Hi, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ನಾನು ಆ್ಯಕ್ಚುಲಿ ಇವಾಗ ಎದ್ದು ಬಂದೆ. ನಮ್ಮ ಮನೆಯವರೇನೆ ಇವತ್ತು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಏನಪ್ಪ ಮಾಡ್ತಿದ್ಯಾ?
ಏನು ಗೊತ್ತಾ, ನನಗೆ ಹೋಟೆಲ್ ತಿಂಡಿ ಇಷ್ಟ ಆಗಲ್ಲ ಹೋಟೆಲಲ್ಲಿ. ಅದಕ್ಕೆ ನೀನು ಬೇರೆ ನಿನ್ನೆಯಿಂದ ಯಾಕೋ ಆರಾಮಿಲ್ಲ. ಸೊ ಹಂಗಾಗಿ ಹೆಂಗಿರೋ ಬಿರಿಯಾನಿ ಮಾಡೋಕ್ಕೆ ಬರುತ್ತಲ್ಲ, ಸೊ ಹಾಂ ಕೇಳಿಸ್ಕೊ ಹೇಳೋ ತನಕ.
ಈಗ ಬಿರಿಯಾನಿ ಮಾಡ್ತಿದ್ದೀರಾ?
ಚಿಕನ್ ಹಾಕಿದ್ರೆ ಬಿರಿಯಾನಿ, ಸೊ ಚಿಕನ್ ಹಾಕ್ತಾಯಿದ್ರೆ ಅದು ಬಾತು, ಸೊ ಅದಕ್ಕೆ ಬಾತ್ ಮಾಡೋಣ ಅಂತ.
ಸೀರಿಯಸ್ಲಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ನಾನು ಒಂಥರ ಆರಾಮ್ ಅಂತಲೇ ಅನಿಸಲಿಲ್ಲ. ನಮ್ಮ ಅಥರ್ವಂಗೆ ಬೇರೆ ಸಿಕ್ಕಾಪಟ್ಟೆ ಹುಷಾರಿಲ್ಲ. ಅವ್ನು ನೋಡ್ಕೊಂಡು ಅವ್ನು ಮಧ್ಯೆ ಮಧ್ಯೆ ಎದ್ದೇಳ್ತಾ ಇದ್ದ ಅಂತ ಕರೆಕ್ಟಾಗಿ ನಿದ್ರೆ ಮಾಡಿಲ್ಲ. ನಾನು ಇವತ್ತು ಹೋಟೆಲಲ್ಲೇ ತರಿಸ್ಬಿಡೋಣ ಅಂತಲೇ ಅಂದ್ಕೊಂಡೆ. ಆದರೆ ಪತಿದೇವರು ಇವತ್ತು ಏನೋ ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದಾರೆ. ಯೂಶಲಿ ಬೆಳಿಗ್ಗೆ ಟೈಮ್ ನಾನು ಎಬ್ಬಿಸ್ಬೇಕಿತ್ತು, ಬಟ್ ಇವತ್ತು ನನಗೆ 8 ಗಂಟೆ ಆದರೂ ನನಗೆ ಎಚ್ಚರನೇ ಇಲ್ದಂಗೆ ಮಲ್ಕೊಂಡಿದ್ದೆ. ಇವ್ರು ನೋಡ್ಬಿಟ್ಟು ಅದು ಹೆಂಗೆ ಮಾಡ್ತವ್ರೋ ಏನು ಕತೆನೋ.
ಇನ್ನೊಂದೇನು ಗೊತ್ತಾ, ಬಾಕ್ಸಿಗೆ ಬೇರೆ ತೊಗೊಂಡು ಹೋಗ್ಬೇಕಾ, ಸೊ ಹೋಟೆಲ್ದು ಅಷ್ಟು ಎರಡೆರಡು ಟೈಮ್ಗೆ ಆಗಲ್ಲ, ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಆಮೇಲೆ ಈಗ ನಾನು ಆಲ್ರೆಡಿ ಮದುವೆಗೆ ಈಗ ಒಂದೊಂದಾಗಿ ಒಂದೊಂದಾಗಿ ಶಾಪಿಂಗ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಹತ್ರನೇ ಬಂದ್ಬಿಡ್ತು ಮದುವೆ, ಇನ್ನೊಂದು 2 ಮಂತ್ಸ್ ಇದೆ ಅಷ್ಟೇ. ಸೊ ಸ್ಯಾರಿ ತೊಗೊಂಡಿದ್ದೀನಿ. ಈಗ ನಾನು ಫೈನಲಿ ಫಿಕ್ಸ್ ಆದೆ ಯಾವಾಗ ಯಾವಾಗ ಏನೇನು ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು. ನಾನು ಅದ್ರ ಬಗ್ಗೆ ತೋರಿಸ್ತೀನಿ ಆಯಿತಾ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವ್ರು ಅಡುಗೆ ಮನೇಲಿ ಏನೋ ಮಾಡ್ತವ್ರಲ್ಲ, ಇವರು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಏನು ಹಾಕಿದ್ರಿ?
ಟೊಮಾಟೊ
ಕರೆಕ್ಟಾಗಿ ಮಾಡಿ ಆಮೇಲೆ ತಿನ್ನಂಗೆ.
ತಿಂದು ನೋಡ್ಬಿಟ್ಟು ಆಮೇಲೆ ಹೇಳು.
ಅಡುಗೆ ಮನೆಗೆ ಬರೋದು ಅಪರೂಪ. ನನಗೆ ಒಂಥರ ಅಯ್ಯೋ ಚೆನ್ನಾಗಿರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು.
ಅಪ್ರೂಪಕ್ಕೆ ಮಾಡಿದ್ರು ಹೋಟೆಲ್ ಅವ್ರಿಗಿಂತನೇನು ಕಮ್ಮಿ ಮಾಡಿರಲ್ಲ, ಚೆನ್ನಾಗೇ ಮಾಡಿರ್ತೀವಿ.
ಹೌದಾ? ಏನೋ ಮಾಡ್ಕೊಡಿ. ನಿಜ ಹಿಂಗೆ ಕಲ್ತ್ಕೋಬೇಕು ಗಂಡಸರು, ಅವಾಗ ಸ್ವಲ್ಪ ಹೆಣ್ಮಕ್ಳು
ಇದೇನು ಗೊತ್ತಾ, ಇದೊಂದು ತಿಂಡಿ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ, ಎಲ್ಲ ಎಲ್ಲ ಮರೆಯಲ್ಲ ಅದು.
ಏನು ಬಾತು ಅದು ಮರೆಯಲ್ಲ ಅಲ್ವಾ?
ಹೇಗೆ
ಆಮೇಲೆ ತುಂಬ ಈಸಿಯಾಗೂ ಮಾಡ್ಬೋದಲ್ಲ, ಅದು ಅಡ್ವಾಂಟೇಜು.
ಅಕ್ಕಿನೂ ತೊಳೆದು ಇಟ್ಕೊಂಡಿದ್ದೀನಿ.
ಹಾಂ, ಏನೋ ಮಾಡ್ತವ್ರೆ, ಅಕ್ಕಿನೂ ತೊಳೆದಿಟ್ಕೊಂಡವ್ರೆ. ಶಿವು ಆ್ಯಕ್ಚುಲಿ ಶಬರಿಮಲೆಗೆ ಹೋಗಿದ್ದಾನೆ. ಸೊ
ನಿಂದು ಸಪೋರ್ಟ್ ಇದ್ದಿದ್ರೆ ಆಮೇಲೆ ತೊಳ್ಕೊಳ್ಬೋದಾಯ್ತು. ಎಲ್ಲ ಮುಂಚೆನೇ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ.
ಬೇಗ ಆಗುತ್ತೆ.
ಎಲ್ಲ ರೆಡಿ ಮಾಡಿಕೊಂಡೆ ಸ್ಟವ್ ಹಚ್ಚಿದ್ದು, ಅಷ್ಟರಲ್ಲಿ ನೀನು ಬಂದೆ.
ನನ್ನ ಮಗ ಪಾಪ ಹುಷಾರಿಲ್ಲ. ಅದು ಏನು ವೆದರಲ್ಲಿ ತುಂಬ ಕಷ್ಟ. ದಯವಿಟ್ಟು ಯಾರು ಐಸ್ ಕ್ರೀಮ್ಸು ಆ ಥರದ್ದೆಲ್ಲ ಕೊಡಬೇಡಿ ಮಕ್ಕಳಿಗೆ ಈ ಟೈಮಲ್ಲಿ. ಐಸ್ ಕ್ರೀಮ್ ತಿಂದಿದ್ದು
ಅವ್ರು ಹಠ ಮಾಡಿದ್ರೆ ಕುಂಡಿ ಮೇಲೆ ಅವ್ರು ಕುಡಿಬೇಕಾದ್ರೆ ಬೇಜಾರಿಲ್ಲ, ದಯವಿಟ್ಟು ಕೊಡಬೇಡಿ ಹಠ ಮಾಡಿದ್ರು ಮಕ್ಕಳು ಅಂತ.
ಕೊಡ್ಸಿದ್ ಯಾರು ನವೀನ್?
ನಾನೇ ಕೊಡ್ಸೋಕ್ಕೆ ಕಾರಣನೂ ನೀನು.
ಹಾಂ ನವೀನ್, ನೀನು ಹೇಳ್ಬೇಡ, ಇದೇ ವಿಷಯಕ್ಕೆ ಜಗಳ ಆಗೈತೆ ಮತ್ತೆ ಇದೇ.
ಫ್ರೆಂಡ್ಸ್, ನಮ್ಮ ಮನೇಲಿ ಏನು ಗೊತ್ತಾ, ನಾನು ಈ ಥರ ಹೊರ್ಗಡೆದು ಎಲ್ಲ ಅವಾಯ್ಡ್ ಮಾಡ್ತೀನಿ. ನನ್ನ ಹೆಂಡ್ತಿ ಹಂಗಲ್ಲ, ಚಿಕ್ಕ ಮಕ್ಳ ಥರ ಐಸ್ ಕ್ರೀಮ್ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅನ್ಕೊಂಡು.
ಏ, ನಿನ್ ಕಡಾದು ಎಷ್ಟು ಗ್ರಾಮ್ಸ್ ಅಂತ ಹೇಳಿರ್ಲಿಲ್ಲ, ಕೇಳ್ತಾ ಇದ್ರು ಆ್ಯಕ್ಚುಲಿ. ನೋಡಿ, ಇದು ಫಿನಿಶಿಂಗ್ ಸಕ್ಕತ್ತಾಗಿ ಬಂದಿದೆ.
ಇದು ಆ್ಯಕ್ಚುಲಿ 20 ಗ್ರಾಮ್ಸ್ ಇದೆ, 20 ಗ್ರಾಮ್ಸ್. ಎಲ್ಲ ಡಿಸೈನ್ ನೀಟಾಗಿ ತೋರಿಸು. ಅದರಲ್ಲಿ ಕರೆಕ್ಟಾಗಿ ತೋರಿಸಿರ್ಲಿಲ್ವಲ್ಲ, ಸುಮಾರು ಜನ ಕಮೆಂಟ್ ಹಾಕಿದ್ರು.
ಆ್ಯಕ್ಚುಲಿ ಏನಕ್ಕೆ ಗೊತ್ತಾ ನಾನು ಕಡ ಮಾಡಿಸ್ಕೊಂಡಿದ್ದು?
ಏನಕ್ಕೆ?
ಈಗ ಬ್ರಾಸ್ಲೆಟ್ ಮತ್ತು ಕಡ ಇದ್ದಿತ್ತಲ್ಲ ಕಪ್ಪ, ಎರಡು ಥರ ಇತ್ತು, ಇದು ಮೂರನೇ ಥರ ಇರಲಿ ಅಂತ.
ಹಾಂ, ಗೊತ್ತಾಯ್ತು.
ಹ್ಞೂ,
ಆಮೇಲೆ ಒಂಥರ ಇವ್ರು ಏನು ಗೊತ್ತಾ, ಜೋಶಲ್ಲಿ ಈಗ ಹಾಕೊಂತಾರೆ, ಆಮೇಲೆ ಮತ್ತೆ ಏನಾದ್ರು ಇವ್ರು ಮೊದಲೇ ಹಾರ್ಡ್ವೇರ್, ಇವರು ಒಂಥರ ಸಿಕ್ಕಾಪಟ್ಟೆ ಒರಟು ಕೆಲಸಗಳನ್ನ ಮಾಡ್ಬೇಕಾದ್ರೆ.
ಅವನ್ನೆಲ್ಲ ರೆಗ್ಯುಲರ್ ನಾವು ಸಾಫ್ಟ್ವೇರ್ ಅಲ್ಲ
ನಾನು ಹೇಳ್ತಾ ಇರ್ತೀನಿ, ಅದಕ್ಕೆ ನಿನ್ಗೆ ಅದೆಲ್ಲ ಹಾಗೆ ಬರೋದಿಲ್ಲ ನವೀನ್ ಅಂತ ಅಂದ್ಬಿಟ್ಟು. ಒಂಥರ ಏನಾದ್ರೂ ಒಂದು ಕ್ಲೀನ್ ಮಾಡ್ಬೇಕಾದ್ರೂ ಅಷ್ಟೇ ಫುಲ್ ಎಫರ್ಟ್ ಹಾಕಿ ಇದು ಮಾಡೋದು. ಹಂಗೆ ಮಾಡ್ಕೊಂಡು ಏನಾದ್ರೂ ಉಂಗುರಗಳದೆಷ್ಟು ಅವ್ರ ಕೈಯಲ್ಲಿ ಯಾವ ಒಂದು 15 ಗ್ರಾಮಿಗೆ ಮಾಡಿಸಿದ್ರು ಉಳಿಯಲ್ಲ. ಏನಾದ್ರು ಒಂದು ಕಾಯಿ ಹೊಡಿಬೇಕಾದ್ರೆ ಅದನ್ನ ಇದು ಮಾಡ್ಕೊತಾರೆ. ನಾನು ಅದಕ್ಕೆ ಹೇಳ್ತೀನಿ, ಅಪ್ಪ ನಿನಗೆ ನಾನು ಗೋಲ್ಡ್ ಕೊಡೋಕ್ಕೆ ಭಯ ಆಗುತ್ತೆ, ಮೇಂಟೈನ್ ಮಾಡಲ್ಲ ನೀನು ಅಂತ ಅಂದ್ಬಿಟ್ಟು. ಸೊ ಈಗೇನೋ ಹಾಕೊಂಡವ್ರೆ ನೋಡೋಣ.
ನೋಡಿ. ಅಂದರೆ ಎಷ್ಟು ಗಟ್ಟಿ ಇರ್ಬೋದು ನಾನು, ಎಷ್ಟು ಪವರ್ಫುಲ್ ಇರ್ಬೋದು.
ಪವರ್ಫುಲ್ಲು. ನಮ್ಮ ಅಥರ್ವ ಆರ್ಯನ್ಗೆ ಸ್ನಾನ ಮಾಡಿಸ್ದಾಗ್ಲೂ ಅಷ್ಟೇ ಪಾಪ ಉಜ್ಜು ಬಿಸಾಕ್ಬಿಡ್ತಾರೆ. ನನಗೆ ಸ್ವಲ್ಪ ಸಾಫ್ಟಾಗಿ ಹ್ಯಾಂಡಲ್ ಮಾಡುವಾರಯ್ಯ ಮಕ್ಕಳು ಅಂತ ಒಂಥರ ಫುಲ್ಲು ಹಾರ್ಡ್ವೇರ್ ಅಂತ ಕರೆಯೋದು ನಾನು.
ನನಗೆ
ಈಗ ಏನ್ ಹಾಕಿದ್ರಿ?
ಟೊಮೊಟೊ ಈಗ ನೀಟಾಗಿ ಸ್ಮ್ಯಾಶ್ ಆಗ್ತಿದೆ ಆಯಿತಾ.
ಸ್ಮ್ಯಾಶ್ ಆಗ್ತಿದ್ಯಾ?
ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿದ್ದೀನಿ.
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅಂಗಡಿಯಲ್ಲಿ ತೊಗೊಂಬಿಡಿ ಫ್ರೆಂಡ್ಸ್, 2 ನಿಮಿಷ ಮನೇಲೇ ಮಾಡ್ಕೊಂಬಿಡಿ ಆಯಿತಾ.
ನಿಜ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಬೆಟರು.
ಫ್ರೆಶ್ಶಾಗಿ ಮಾಡ್ಕೊಳ್ಳಿ.
ನನ್ನ ಮಗ ಮಲ್ಕೊಂಡವನೇ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾನೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಬಂದು ಮಲ್ಕೊಂಡವನೆ. ಅವ್ನಿಗೆ ಹೆಂಗೆ ಅಂದರೆ ನಾವು ಪಕ್ಕದಲ್ಲಿ ಇಲ್ಲ ಅಂತ ಅಂದರೆ ಇರಲೇಬೇಕು. ಆರ್ಯನ್ಕಿಂತ ಹೆಚ್ಚಾಗಿ ಆಡ್ತಾನೆ, ಆರ್ಯನೇ ಮಲ್ಕೋತಾನೆ. ಅಥರ್ವಾ, ಅಥರ್ವಾ, ಜ್ವರ ಕಮ್ಮಿ ಆಗೈತಾ? ಹಾಂ, ಹಾಲು ಕಾಯಿಸ್ಕೊಡ್ಲಾ? ಸ್ವಲ್ಪ ಹಾಲು ಕುಡಿತೀಯಾ ಅಥರ್ವ ಮಗ್ನೆ? ಮಲ್ಕೊಂತೀಯ ಇನ್ನು ಸ್ವಲ್ಪ ಹೊತ್ತು? ಕರೆಕ್ಟಾಗಿ ಮಲ್ಕೋ, ಕತ್ ನೋವು ಬರುತ್ತೆ. ಅಲ್ಲಿ ನೋಡು ನೀನು ಹೆಂಗೆಂಗೋ ಮಲ್ಕೊಂಡ್ರೆ. ಆಮೇಲೆ ಕುಡಿತೀಯ ಹಾಲು? ಈಗ ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂತೀಯಾ? ಸರಿ ಆಯಿತು. ನೋಡು ಎಷ್ಟು ಸ್ವೆಟ್ ಆಗ್ತಿದ್ಯಾ. ಹಾಂ, ಎದ್ಬಿಟ್ಟು ಆಮೇಲೆ ಹಾಲು ಕುಡಿ, ಆಮೇಲೆ ಲೇಟಾಗಿ ತಿಂಡಿ ಮಾಡುವಂತೆ ಅಜ್ಜಿ ತಿನ್ಸ್ಕೊಡ್ತಾರೆ ಆಯಿತಾ?
ಕಸ ಇಟ್ಟು ಬರ್ತೀನಿ,
ಹಾಂ, ಹಾಲು ಕಾಯಿಸ್ಕೊಡ್ಲಾ ಈಗ? ಬೇಡವಾ? ಆಯಿತು. ಹಾಂ, ಬಂದೆ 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 ಬಂದೆ.
ಕಸ ಇಟ್ಟು ಬರ್ತೀನಿ.
ಏನಾಯಿತು?
ಲೋ ಫ್ಲೇಮ್ ಮಾಡಿದ್ದೀನಿ.
ಹಾಂ, ಕಸದವ್ರು ಬಂದ್ರ?
ಕಸ ಇಟ್ಟು ಬರ್ತೀನಿ, ಕಸ ಬರ್ತೈತೆ. ಹ್ಞೂ
ಹೋಗಿ ಆಯಿತು, ಅದೇನು ನೋಡ್ತೀನಿ ನಾನು ಟೈಮ್.
ನೋಡಿ ಫ್ರೆಂಡ್ಸ್, ಇವಾಗ 2 ಸ್ಪೂನ್ ಖಾರದ ಪುಡಿ ಹಾಕೊಬೇಕು.
ನಾನು ಇವತ್ತೇನು ಹೇಳ್ಕೊಡಲ್ಲ ನವೀನ್, ಅಳತೆ ಎಲ್ಲ ನಿಮ್ಮದೇ ಆಯಿತಾ?
ಯಾಕೆ ಹೇಳ್ಕೊಡ್ತೀಯ?
ಏನೋ ಮಾಡ್ತವ್ರೆ. ಸರಿ, ನಾನು ರೆಡಿ ಆಗೋದಕ್ಕೆ ಹೋಗ್ಲಾ? ನೆಕ್ಸ್ಟ್ ಏನು ಮಾಡ್ತೀರಾ ಹೇಳಿ?
ಓಕೆ, ನೆಕ್ಸ್ಟ್ ಈಗ ಇದಾದಮೇಲೆ ಅಕ್ಕಿ ಹಾಕ್ಕೊಂಡು ನೀರ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಜೊತೆ ಇದು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಇನ್ನೇನಿದೆ? ಹಾಂ ಹಾಂ
ಸೊ ಅದು ಅಕ್ಕಿ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ.
ಹ್ಞೂ ಆಮೇಲೆ
ಆಮೇಲೆ ಎಷ್ಟು, 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಡಬಲ್ 4 ಲೋಟ ನೀರು ಹಾಕೋದು.
ಹಾಂ ಹಾಕ್ಬಿಟ್ಟು
ನೀರು ಹಾಕ್ಬಿಟ್ಟು ಸಾಲ್ಟ್ ನೋಡಿಬಿಟ್ಟು ಕುಕ್ಕರ್ ವಿಷಲ್ ಮುಚ್ಚಿದ್ರೆ ಮುಗೀತು.
ಹಾಂ ವೆರಿ ಗುಡ್. ಇವತ್ತು ನನ್ನ ಗಂಡ ಎಷ್ಟು ಕ್ವಿಕ್ಕಾಗಿ ಮಾಡ್ತಾ ಇದ್ದಾರೆ. ಸೊ ನಾನು ಅಷ್ಟರಲ್ಲಿ ರೆಡಿಯಾಗಿ ಬಂದ್ಬಿಡ್ತೀನಿ, ನಾನು ಫ್ರೆಶ್ ಅಪ್ ಆಗಿಬಿಟ್ಟು.
ಗುರು, ಇಂಗು ತೆಂಗು ಇದ್ರೆ ಮಂಗನ ಅಡುಗೆ ಮಾಡುತ್ತೆ ಅಂತ ಗಾದೆನೇ ಐತೆ ಗುರು.
ಆಯಿತು ಗುರು, ಮಾಡು ಗುರು ನೀನು. ಇದೊಂದೇ ಮಾಡಬಾರ್ದು ಗುರು, ಎಲ್ಲನೂ ಮಾಡಬೇಕು. ಒಂದು ಸಾಂಬಾರು ಮಾಡೋದು ಕಲ್ತ್ಕೊಬಿಡು ಗುರು ನೀನು.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನೆನಪಿಲ್ವಾ?
ಹಾಂ, ಹೆಂಡತಿ ಮನೇಲಿದ್ರೆ ಅಲ್ಲ, ಮನೇಲಿಲ್ಲ ಅಂದ್ರೂ ಮಾಡಬೇಕು.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಆಮೇಲೆ
ಆಮೇಲೆ ಏನದು ಹೆಂಡತಿ,
ಗೊತ್ತಿರೋದೇ ಅಷ್ಟು,
ನಾನು ಒಬ್ಬ ಸಿಪಾಯಿ ಅಂತ ಗೊತ್ತು. ಇನ್ನೇನು ಮುಂದಕ್ಕೆ ಹೆಂಡತಿ,
ಗೊತ್ತಿಲ್ಲ ಹೆಂಡತಿ ಹೆಂಡತಿ ಅನ್ಕೊಂಡು. ಸರಿ, ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಪ್ರಾಣ ಹೆಂಡತಿ, ಪ್ರಾಣ ಹೆಂಡತಿ.
ಹಾಂ,
ಹೊರ್ಟೋಗ್ಬಿಟ್ರೆ ನಂಗೆ ವಿಡಿಯೋ ಮಾಡ್ಕೊಡೋರು ಯಾರು?
ನೀ ಇಟ್ಕೋಬೇಕು, ನಾನು ಮಾಡ್ಕೊಳಲ್ವಾ?
ಆಗೋಯ್ತು
ಒಬ್ಬೊಬ್ಳೆ ವ್ಲಾಗ್ ಮಾಡ್ಬೇಕಾದ್ರೆ, ಒಬ್ಬೊಬ್ಳೆ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಡೋರು ಯಾರು ಅಂತ ನಂಗೆ ಟೈಮ್ ಆಗ್ಬಿಡುತ್ತೆ.
ಆಗೋಯ್ತು. ಈಗ ಅಕ್ಕಿ ಅಕ್ಕಿ ಹಾಕ್ಬಿಡ್ತೀನಿ. ಪ್ಲೀಸ್ ನನಗೆ ಒಂದೇ ಒಂದು ಹೆಲ್ಪ್ ಮಾಡ್ತೀಯಾ?
ಹೇಳು.
ಸಾಲ್ಟ್ ಹಾಕೊಡೋದಕ್ಕೆ ಹೆಲ್ಪ್ ಮಾಡು.
ಅದೇನದು ನೀವೇ ಹಾಕ್ಬೇಕು, ಹಾಕಿ ಒಂದು ಅಂದಾಜ್ ಮೇಲೆ ಗೊತ್ತಾಗುತ್ತೆ. ಸಾಲ್ಟ್ ಮಾತ್ರ ನನ್ನ ಕೈಲಿ ಹಾಕ್ಸ್ತಾರೆ ಯಾವಾಗ್ಲೂ.
ಅದೊಂದು ಏನೇ ಆದರೂ ಅದೊಂದು ಮುಂಚೆ ಆಗ್ತಾಯಿದೆ, ಇತ್ತೀಚೆಗೆ ಯಾಕೋ ಗೊತ್ತಾಗ್ತಿಲ್ಲ.
ಹಾಂ, ಅದನ್ನೂ ಹಾಕ್ಬೇಕು, ಒಂದ್ಸಲ ನೋಡ್ಕೊಬೇಕು ಹಾಕ್ಬೇಕಾದ್ರೆ ಎಷ್ಟಾಗ್ತಾಳೆ ಅಂತ. ಅದು ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಆಯ್ತಾ?
ನೋಡಿ, ಇವತ್ತು ನಾನೇ ಟೇಸ್ಟ್ ಮಾಡಿ ನೋಡ್ಬಿಟ್ಟು ಹಾಕ್ತೀನಿ. ಇದು ಅದು ಉಪ್ಪಾಗಿದೆಯಾ, ಸಪ್ಪೆ ಆಗಿದೆಯಾ
ಹ್ಞೂ, ಅಷ್ಟೇ ಗೊತ್ತಾಗುತ್ತೆ. ಅದನ್ನ ಲಾಸ್ಟಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಅಲ್ವಾ?
ಅದು ಒಂದು ದೊಡ್ಡ ವಿಷಯನ ಸಾಲ್ಟ್ ಹಾಕೋದು ಅಷ್ಟೇ.
ಅಲ್ವಾ? ಇಷ್ಟೇ ಮಾಡಿರೋನ್ಗೆ
ಹ್ಞೂ, ಐ ಥಿಂಕ್ ಏನು ಹೇಳಲ್ಲ ಇವತ್ತು ಮಾಡಿ, ನಾನೇನು ಹೇಳಲ್ಲ.
ಏನು ಹೇಳು ರಮ್ಯಾ? ರಮ್ಯಾ, 10 ಜನಕ್ಕೆ ಬೇಕಾದ್ರೆ ಅಡುಗೆ ಮಾಡ್ತೀನಿ, ಚಾಲೆಂಜ್ ಮಾಡಬೇಡ ನನ್ನ ಹತ್ರ, ಗೊತ್ತಾ?
ನಡೀರಿ, ಆಯಿತು ಮಾಡಿ ಇದನ್ನ.
ಸಾವಿರಾರು ಜನ ಊಟ ಮಾಡೋ ಮದುವೆ ಊಟಗಳನ್ನ ಮಾಡೋದು ಗಂಡಸ್ರೇ, ಹೆಂಗಸ್ರೆಲ್ಲ ತಿಳ್ಕೊ.
ಆದರೆ ಆದ್ರೇನು ಅಂತ
ಹಾಂ, 5 ಸ್ಟಾರ್ ಹೋಟ್ಲು, 7 ಸ್ಟಾರ್ ಹೋಟ್ಲಲ್ಲೆಲ್ಲ ಅಡುಗೆ ಮಾಡೋದು ಗಂಡಸ್ರೇ, ಹೆಂಗಸ್ರೆಲ್ಲ ತಿಳ್ಕೊ.
ಬೇಗ ಹಾಕಿ. ಎಷ್ಟು ಲೋಟ ಹಾಕೊಂಡ್ರಿ?
ಈಗ ಅದೇ 2 ಲೋಟಕ್ಕೆ, 2 ಲೋಟ ಅಕ್ಕಿಗೆ 4 ಲೋಟ ನೀರು, ಡಬಲ್.
ಪರ್ಫೆಕ್ಟ್. ಈಗ ಸ್ವಲ್ಪ ಕುದಿ ಬಂದಮೇಲೆ ಸಾಲ್ಟ್ ಹಾಕ್ಬಿಟ್ಟು ಮುಚ್ಬಿಡಿ, ಆಯಿತಾ?
ನೀನೇನು ಹೇಳ್ಕೊಡೋದು, ನಂಗೆ ಗೊತ್ತಿಲ್ಲ ಅಂತನಾ?
ಆಯಿತು, ನೀನು ಮಾಡ್ಕೊ ಈಗ. ಮತ್ತೆ ನನ್ನ ಯಾಕೆ ಕರೀತ್ಯಾ? ನೀನೇ ಇದು ಟ್ರೈಪಾಡ್ ಇಟ್ಕೊಂಡು ವಿಡಿಯೋ ಮಾಡ್ಕೊ.
ಕುದಿ ಬರಬೇಕು, ನಿನ್ನ ವೀಡಿಯೋ ಮಾಡ್ಕೋಬೇಕು.
ಹಾಂ, ಟೈಮ್ ಆಯ್ತೈತೆ ನಂಗಲ್ಲಿ, ನಾನು ರೆಡಿ ಆಗ್ಬಾರ್ದಾ?
ಸಿಲಿಂಡ್ರು ನೆನ್ನೆ ನೆನಪಿಸ್ಕೊಂಡು ಬುಕ್ ಮಾಡಿದ್ದೀನಿ, ಮರ್ತೇ ಹೋಯ್ತದೆ.
ಹಾಂ, ಇವತ್ತು ಬರುತ್ತಾ?
ಆಚೆ ಇಟ್ಟಿದ್ದೀನಿ,
ಸರಿ, ಹಂಗೆ ಒಂಚೂರು ಎಲ್ಲ ಆದಮೇಲೆ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡಿಬಿಟ್ರೆ ದೊಡ್ಡ ಪುಣ್ಯ ಬಂದ್ಬಿಡುತ್ತೆ ನಿಮಗೆ.
ನಂಗೆ ಗೊತ್ತಲ್ಲ ಯಾವ ಥರ ಅಂತ.
ಅಥರ್ವ, ಬಿಸಿನೀರು ಕೊಡ್ಲ ಮಗ್ನೆ?
ಗಲೀಜಾಗಿರೋ ಗಲೀಜಾಗಿರೋ ನಂಗೆ ಇಷ್ಟ ಆಗಲ್ಲ.
ಅಥರ್ವ,
ನೋಡಿಲಿ, ಕಸ ಬಂತಲ್ವ, ಆಗಲೇ ಸಾಗಿಸ್ಬಿಟ್ಟೆ ಎಲ್ಲನೂ.
ಅಥರ್ವ, ಬಿಸಿನೀರು ಕೊಡ್ಲಾ?
ಅಪ್ಪೋ ಅಥರ್ವಾ, ಹೇಳಿದ ಮತ್ತೆ ಕೇಳಲ್ಲ ಅವನು. ರಮ್ಯಾ, ಯಾವಾಗಲೂ ಸಾಲ್ಟ್ ಹಾಕಕ್ಕೆ ನಿನ್ನೆ ಕರಿತಾ ಇದೆ ಇವಾಗ.
ಇವತ್ತು ನಾನೇನು ಹೇಳ್ಕೊಡಲ್ಲ.
ಇಲ್ಲ, ನಾನು ಅದಕ್ಕೆ ಹಿಂಗೆ ಈ ಥರ ಮುಂದೆ ಒಂದಿನ ಅಂತೀಯ ನೀನು ಅಂತಾನೆ. ಮತ್ತು ನೀನು ಒಂದು ಲೋಟ ಅಕ್ಕಿಗೆ ಒಂದೂವರೆ ಥರ ಹಾಕಿದ್ದೆ ಸ್ಪೂನು.
ಅದೇನಪ್ಪ, ನಾನು ಹಂಗೆಲ್ಲ ಏನು ಇದು ಲೆಕ್ಕ ಇಟ್ಕೊಂಡಿರಲ್ಲ, ಏನೋ ಒಂದು ಅಂದಾಜ್ ಮೇಲೆ ಹಾಕ್ತೀನಿ ಅಷ್ಟೇ.
ಈಗ ನಾನು ಅದೇ ಅಂದಾಜಲ್ಲಿ.
ನೋಡಾಕಪ್ಪ, ಉಪ್ಪು ಅನ್ನೋದು ಬಹಳ ಇಂಪಾರ್ಟೆಂಟ್ ಅಡುಗೆಯಲ್ಲಿ, ಗೊತ್ತಾ?
ಎರಡು.
ನೋಡ್ಕೊಂಡು ಹಾಕು ನವೀನ್. ಬೇಕಾದ್ರೆ ಹಾಕೋಬೋದು, ಟೇಸ್ಟ್ ಮಾಡಿ. ಸ್ವಲ್ಪ ಲಿಮಿಟಾಗಿ ಹಾಕೊಂಡು ನೋಡಿ.
ಮೂರು ಹಾಕಿರ್ತೀನಿ ಬೇಕಂತೆ.
ಇವತ್ತು ನಾನೇನು ಹೇಳ್ಕೊಡಲ್ಲ, ಆಯಿತು.
ನೋಡದ ಅದು ಟೇಸ್ಟ್ ಮಾಡು. ಅಡುಗೆ ಆದಮೇಲೆ ನಮಗೆ ವಿಷಲ್ ಓಪನ್ ಮಾಡ್ತೀನಲ್ಲ ಕುಕ್ಕರ್ ಮುಚ್ಚಳನ್ನ, ಆಗ ತಿಂದು ಟೇಸ್ಟ್ ನೋಡ್ಬಿಟ್ಟು ಹೇಳು.
ಹಾಂ ಹಾಂ
ನವೀನ್ ಡೈಲಿ ಮಾಡಿಕೊಡು ಅಂದ್ಬಿಡ್ತೀಯ ಆಮೇಲೆ.
ಹ್ಞೂ, ಡೈಲಿ ಬಾತ್ ತಿನ್ನಕ್ಕೆ ನಂಗೆ ಹೊಡೆ ಬರ. ಬೇರೆ ಬೇರೆ ಕಲ್ತ್ಕೊ ನವೀನ್.
ಅಂದರೆ ಬೇರೆ ಬೇರೆ ಅಡುಗೆನೂ ಮಾಡಿಕೊಡು, ಈ ಚೆನ್ನಾಗಿ ಮಾಡ್ತೀಯ.
ಹ್ಞೂ ನವೀನ್, ಹಂಗಾಗ್ಲಿ, ಹೆಂಗಾದ್ರೆ ನಾನು ಖುಷಿ ಪಡ್ತೀನಿ.
ಈಗ ಏನು ಗೊತ್ತಾ, ಇನ್ಸ್ಟಾಗ್ರಾಮಲ್ಲಿ ಅಡುಗೆ ಮಾಡೋರ್ದೇ ಒಂದು ಟ್ರೆಂಡ್ ಆಗ್ಬಿಟ್ಟೈತೆ.
ಹೌದು, ಎಲ್ಲ ಬೇಕು.
ಹಾಂ ಅಲ್ವಾ?
ಹ್ಞೂ.
ಈ ಪ್ರಭು ಶೆಟ್ಟಿ ಮಾಡ್ತಾರಲ್ಲ.
ಹಾಂ, ನೀವು ಹಂಗಾಗ್ಬಿಟ್ರೆ ನಾನಂತೂ ಯಪ್ಪ, ನನಗೆ ಈಗ ನನ್ನ ಕೈಲಿ ಅದೊಂದೇ ಕೆಲಸ ಮಾಡ್ಸೋದು ನೀವು, ಅದನ್ನು ನೀವೇ ಮಾಡಿಬಿಟ್ರೆ ಇನ್ನೂ ಆರಾಮಾಗಿದ್ಬಿಡ್ತೀನಿ.
ಫ್ರೆಂಡ್ಸ್, ಈಗಷ್ಟೇ ಕುಕ್ಕರ್ದು ಮುಚ್ಚಳ ಮುಚ್ಚಿದ್ದೀನಿ, ಅದು ವಿಸಲ್ ಬರಬೇಕು. ಫ್ರೆಂಡ್ಸ್, ಹಾಗೇ ನೋಡಿ ಈ ಕಡೆ ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ಈ ಕಡೆ ತೊಳೆದು ತೊಳೆದು ಪಾತ್ರೆಗಳನ್ನ ಅಲ್ಲೇ ಇಟ್ಬಿಟ್ಟಿದ್ದೀವಿ. ಅದನ್ನೆಲ್ಲ ಈಗ ನಾನು ಹೆಂಡತಿ ಬರೋಷ್ಟರಲ್ಲಿ ಒಳಗಡೆಗೆ ಇಟ್ಬಿಡ್ತೀನಿ. ಅದೆಲ್ಲ ನೀರು ಡ್ರೈ ಆಗಿದೆ. ಇನ್ನೊಂದು ರೌಂಡು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಒಳಗೆ ಇಟ್ಬಿಡ್ತೀನಿ. ದಿನ ಪಾಪ ಅವಳೇ ನನಗೆ ತಿಂಡಿ ಹಾಕ್ಕೊಡ್ತಾಯಿದ್ಲು. ಈಗ ಅವಳು ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಬರೋಷ್ಟರಲ್ಲಿ ನಾನೇ ಅವಳಿಗೆ ತಿಂಡಿ ಹಾಕ್ಕೊಡ್ತೀನಿ ಪ್ಲೇಟ್ಗೆ. ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ನೋಡೋಣ. ತಿಂಡಿ ಚೆನ್ನಾಗಿದ್ದರೆ ಎಕ್ಸ್ಪ್ರೆಷನ್ ಚೆನ್ನಾಗೇ ಬರುತ್ತೆ. ಅಕಸ್ಮಾತ್ ಚೆನ್ನಾಗಿಲ್ಲ ಅಂದರೂ ಎಕ್ಸ್ಪ್ರೆಷನ್ ಅದೇ ಥರ ಇರುತ್ತಾ ಚೆಕ್ ಮಾಡೋಣ. ಎರಡು ವಿಷಲ್ ಆಗಿದೆ, ಆಫ್ ಮಾಡಿದ್ದೀನಿ. ಏನಪ್ಪ ಅಂತ ಆಫ್ ಮಾಡಿದರೆ ಇನ್ನೊಂದು ಬರಂಗೈತೆ. ಹೆಂಡ್ತಿ ಆದವಳು ಗಂಡನ ಮನ್ಸು ಗೆಲ್ಲಬೇಕು ಅಂದರೆ ಅಡುಗೆ ಮುಖಾಂತರನೇ ಗೆಲ್ಲಬೇಕಂತೆ. ಸೊ ಹಂಗೆ ನಾವು ಗಂಡು ಮಕ್ಕಳಾದವರು ಅಷ್ಟೇ, ಹೆಣ್ಮಕ್ಳಿಗೆ ಏನು ಬೇಕಾದ್ರೂ ಕೆಲಸ ಮಾಡ್ತಾರೆ ಅವರು. ಅಡುಗೆ ಮನೇಲಿ ಒಂದು 5 ನಿಮಿಷ ಅವ್ರಿಗೆ ರೆಸ್ಟ್ ಕೊಟ್ಟರೆ ಅವ್ರಿಗಾಗೋ ಖುಷಿ ಬೇರೆ. ಅದು ನಾನು ನೋಡಿದ್ದೀನಿ.
ವಾವ್, what a surprise! ನೋಡಿ, ಇದು ಹೆಂಡತಿ ಮನ್ಸು ಖುಷಿ ಪಡಿಸೋದಕ್ಕೆ ಗಂಡ ಮಾಡಿರೋ ಕೆಲಸ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗಿದೆ. ಈಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಎಲ್ಲ ಓಕೆ. ಈ ಮಿಕ್ಸಿ ಜಾರ್ ಏನಕ್ಕೆ ಇಲ್ಲೇ ಇಟ್ಬಿಟ್ಟಿದ್ಯಾ?
ರಮ್ಯ, ಏನು ಗೊತ್ತಾ, ಅದರಿಂದ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ.
ಏನು?
ಸೊ ಅದಕ್ಕೋಸ್ಕರ ನಾನು ಹಂಗೆ ಇಟ್ಟಿರೋದು. ಅಂದರೆ ನಾನು ನೆನ್ನೆ ಒಂದು ವಿಡಿಯೋದಲ್ಲೇ ನೋಡಿದ್ದು, ಮಿಕ್ಸಿ ಅಂಗಡಿಯವರೇ ಮಾಡಿರೋದು.
ಹಾಂ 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 ಹಿಂಗೆ.
ಅದೇನಂದರೆ ತೊಳೆದ ಮೇಲೆ ದಬ್ಬಾಕ್ಬಾರ್ದಂತೆ. ಈಗ ಇಟ್ಟಿದ್ದಿಲ್ಲ, ಆ ಥರ ದಬ್ಬಾಕ್ಬಾರ್ದಂತೆ.
ಹಾಂ,
ಅದ್ರ ಹಿಂದೆ ಇದೆಯಲ್ಲ, ಅದು ಅಲ್ಯೂಮಿನಿಯಮ್ಮು.
ಇದು ಈ ಪಾರ್ಟ್. ಹಾಂ.
ಅದೇನಾಗುತ್ತೆ, ಸ್ಟೀಲು ನೀರನ್ನು ಹೀರ್ಕೊಳ್ಳುತ್ತಂತೆ. ಅಂದರೆ ಡ್ರೈ ಆಗುತ್ತೆ ಗೊತ್ತಾ ಕಾಮನಾಗಿ, ಅದು ಡ್ರೈ ಆಗಕ್ಕೆ ಬಿಡಲ್ವಂತೆ, ಅದು ತಿಂತಾ ಬರುತ್ತಂತೆ ಅದು.
ಹ್ಞೂ.
ಸೊ ಅದು ಹೊರಟೋಗೋ ಚಾನ್ಸಸ್ ಇರುತ್ತೆ ಬ್ಲೇಡ್ಗಳೆಲ್ಲ.
ಓಕೆ. ಹಾಂ,
ಸೊ ಹಾಗಾಗಿ ಅದನ್ನು ಹಾಗೆ ಇಡಬೇಕು.
ಈ ಜಾರ್ನ ಈ ಥರ ಉಲ್ಟಾ ಇಡಬಾರ್ದು ಅಂತ.
ಉಲ್ಟಾ ಇಡಬಾರ್ದು ತೊಳೆದ್ಮೇಲೆ, ಒರೆಸ್ಬಿಟ್ಟು ಆ ಥರ ಇಡಬೇಕಂತೆ.
ಹಾಂ
ಜೊತೆಗೆ ಮಿಕ್ಸಿನ ಇನ್ನೊಂದು ಐಟಮ್ಗಳ ರುಬ್ಬೋದ್ಕಿಂತ ಹೆಚ್ಚಾಗಿ ಒಂದು ಸಲ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಬೇಕಂತೆ.
ಹಾಂ
ಆಗ ಅಲ್ಲಿ ಏನೇ ಆದರೂ ವೇಸ್ಟೇಜ್ ಇದ್ರೂ ಅಲ್ಲಿ ಸಿಗಾಕೊಂಡಿದ್ರೆ ಬರುತ್ತಂತೆ. ಅದನ್ನು ತೊಳೆದ್ಬಿಟ್ಟು ಆಮೇಲೆ ಫ್ರೆಶ್ ಆಗಿ ಆಡಿಸ್ಕೊಬೇಕು.
ಹ್ಞೂ ಹ್ಞೂ ನೋಡಿ, ಕಿಚನ್ ಟಿಪ್ಸ್ ಕೊಡಂಗಾದ್ರು ನನ್ನ ಗಂಡ.
ಸೊ
ನನಗೆ ಗೊತ್ತಿರಲಿಲ್ಲ ಇದು, ಏನೋ ರೀಲ್ಸಲ್ಲಿ ನೋಡೋರೆ ಹಂಗಾಗಿ ಶೇರ್ ಮಾಡ್ಕೊಂಡವ್ರೆ.
ಹ್ಞೂ
ಸೊ ನೀವು ಯಾರು ಹಿಂಗೆ ಉಲ್ಟಾ ಎಲ್ಲ ಇಡೋದಕ್ಕೆ ಹೋಗ್ಬಿಡಿ, ಸೀದಾನೇ ಇಡಿ ಆಯಿತಾ.
ಹಾಗೆ ಇಡಿ.
ಈಗ ಬ್ರೇಕ್ಫಾಸ್ಟ್ ಓಪನ್ ಮಾಡ್ತೀನಿ, ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ನವೀನ್, ಇದು ಒಂದು ಇದ್ರದ್ದು ಬುಕ್ ಮಾಡಬೇಕು ನವೀನ್, ಚಾಪರು ಸ್ಟೀಲ್ದು.
ಖಂಡಿತ ಮಾಡಬೇಕು ರಮ್ಯ. ಹ್ಞೂ
ಅನ್ಕೊಳ್ಳೋದೇ ಆಯಿತು, ಬರೀ ನಮ್ಮ ನಮ್ಮ ಕೆಲ್ಸದ ಮಧ್ಯೆ ಏನೋ ಜೀವನ ಸಾಗಿಸ್ಬೇಕಲ್ಲ ಅಂತ ಸಾಗಿಸ್ತಾ ಇದ್ದೀವಿ.
ಬಾಬಾ
ಬದನೆಕಾಯಿ ಬೇರೆ ಹಾಕಿದ್ದಾರೆ. ಆ್ಯಕ್ಚುಲಿ ನನ್ಗೆ ಫೇವ್ರೇಟ್ ಆಯಿತಾ ಬದನೆಕಾಯಿ ಬಾತು, ಗಮ್ಮಂತೈತೆ ಕಣೋ. ಎಸ್, ಇವತ್ತು ನನ್ನ ಗಂಡ ಮಾಡಿರೋ ಸೌತೆಕಾಯಿ ಅಮ್ಮನ ಮನೆಯಿಂದ ತರಲಿಲ್ವ ದೊಡ್ಡಮ್ಮ ಕೊಟ್ಟಿದ್ದು?
ತಂದಿಲ್ಲ.
ಅಮ್ಮಂಗೆ ಕೊಟ್ಬಿಟ್ಟು ಬಂದ್ಬಿಡಿ ಬಾತ್ನ, ಹಂಗೆ ಸೌತೆಕಾಯಿ ತೊಗೊಬನ್ನಿ. ಹಾಂ, ನಂಗೆ ಅಷ್ಟೊಂದಾ? ಬೇಡ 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 ಬೇಡ, ಅಷ್ಟೊಂದು ತಿನ್ನೋಕ್ಕಾಗಲ್ಲ.
ಹೇಳ್ತೀನಿ, ಬಾಕ್ಸ್ ಹಾಕ್ಬಿಡ ಬಿಸಿ ಇದ್ದಂಗೆ.
ಹ್ಞೂ ಇದು ಸೌತೆಕಾಯಿ ಕೊಟ್ಬಿಟ್ಟು
ಒಂದ್ಸಲ ಇವಾಗ ತೊಳೆದು ಒರೆಸಿಟ್ಟಿದ್ದೀನಿ.
ಅಮ್ಮನಿಗೂ ಬಾಕ್ಸ್ಗೆ ಹಾಕ್ಬಿಡಿ, ಅದು ಕೊಟ್ಬಿಟ್ಟು ಸೌತೆಕಾಯಿ ಇಸ್ಕೊಬಂದ್ಬಿಡಿ. ನನಗೋಸ್ಕರ ಇವತ್ತು ಇಷ್ಟೆಲ್ಲ ಕೆಲಸಗಳು ಮಾಡಿಕೊಟ್ರು. ಅವ್ರಿಗೂ ಕೂಡ ಆಫೀಸಿಗೆ ಇನ್ನೂ 1 ಅವರ್ ಟೈಮ್ ಇತ್ತು. ಅಷ್ಟರಲ್ಲಿ ಅವರು ಈಗ ರೆಡಿ ಆಗಬೇಕು. ನನಗೆ ಬಾಕ್ಸ್ಗೆ ಕೊಟ್ಟು, ನಮ್ಮ ಅಮ್ಮಂಗೆಲ್ಲ ಬಾಕ್ಸ್ಗೆ ಕೊಟ್ಟು, ಈಗ ನಾನು ಬ್ರೇಕ್ಫಾಸ್ಟ್ ಹೇಗಿದೆ ಅಂತ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿದೆ. ಸರಿ, ನೀನು ಟೇಸ್ಟ್ ಮಾಡು, ಅಷ್ಟರಲ್ಲಿ ಬಾಕ್ಸ್ಗೆ ಹಾಕ್ಬಿಟ್ಟು ಅಮ್ಮಂಗೆ ಹೋಗಿ ಕೊಟ್ಟು ಬಂದ್ಬಿಟ್ಟು ನಾನು ರೆಡಿ ಆಗ್ತೀನಿ ಅಂತ ಅಂದರು. ಸೊ ಈ ಥರ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗಷ್ಟೇ ಜೀವನನ ಒಂದು ಏನೋ ನೆಮ್ಮದಿಯಾಗಿ ಸಾಗಿಸ್ಕೊಂಡು ಹೋಗೋದಕ್ಕಾಗೋದು. ಇಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ, ಇಬ್ಬರು ಗಡಿಬಿಡಿಲಿರ್ತೀವಿ, ತುಂಬ ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ.
ಹೇಗಿದೆ ತಿಂಡಿ?
ಸೂಪರ್ ಆಗಿದೆ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಟೊಮ್ಯಾಟೊ ಬಾತು ಸಕ್ಕತ್ತಾಗಿದೆ.
ನಿಜ ಹೇಳಬೇಕು,
ಗಾಡ್ ಪ್ರಾಮಿಸ್, ನನ್ನ ಮೇಲೆ ಆಣೆ, ಸಕ್ಕತ್ತಾಗಿ ಮಾಡಿದ್ಯಾ ನವೀನ್. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಪರ್ಸ್ನಲಿ ಅದು ನೀನು ಮಾಡಿರೋದಕ್ಕಿಂತ ಹೆಚ್ಚಾಗಿ ಅಷ್ಟು ಪ್ರೀತಿಯಿಂದ ನಾನು ಎದ್ದೇಳೋಕ್ಕಿಂತ ಮುಂಚೆ ಇವತ್ತು ನೀನು ಎದ್ದು ಅಡುಗೆ ಮಾಡೋದಲ್ಲ, ಅದು ತುಂಬ ಹಾರ್ಟ್ ಟಚ್ ಆಗಿಬಿಡ್ತು ನನಗೆ.
ಮನ್ಸಿಗೆ ಟಚ್ ಆಯಿತಾ? ಹ್ಞೂ
ಸಖತ್ ಖುಷಿ ಆಯಿತು. I love you. And friends, ನೀವು ಯಾರಾದರೂ ಏನೋ ನಿಮ್ಮ ಗಂಡನ ಕೈಲಿ ಅವರು ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. If in case ಅವ್ರು ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಅವ್ರ ಪ್ರೀತಿ ಬೆರೆಸಿ ಮಾಡ್ಕೊಡ್ತಾರಲ್ಲ, ಅವಾಗ ಸಖತ್ತಾಗಿ ಆಗೇ ಆಗುತ್ತೆ. ನಿಮ್ಮ ಗಂಡನೂ ಈ ಥರ ಎಲ್ಲ ಮಾಡ್ಕೊಟ್ಟು ಇಂಪ್ರೆಸ್ ಮಾಡಿದಾರ? ಇವತ್ತಂತೂ ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡ್ಬಿಟ್ಟವ್ರೆ ನವೀನ್. ಸೊ ನಾನು ತಿಂತಾ ಇದ್ದೀನಿ, ಆ ಥರ ಕೂಡ ಈಗ ಅವನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ ಮುಖ ತೊಳ್ಕೊಂಡು.
ಏನಂತೆ ಗೊತ್ತಾ, ಸ್ಟವ್ ಮುಂದೆ ನಿಂತಿದ್ದಾಗ
ಲವ್ವಿಂದ
ಲವ್ವಿಂದ ಅಡುಗೆ ಮಾಡಿದ್ರೆ ಸುಮಾರಾಗಿರೋ ಅಡುಗೆನೂ ಸೂಪರಾಗಿ.
ನಮ್ಮ ಪ್ರಭು ಶೆಟ್ಟಿ ಅವ್ರ ಡೈಲಾಗ್ ಹೇಳ್ಬಿಟ್ರು. ಆ್ಯಂಡ್ ಚೆನ್ನಾಗಿದೆ. ಜೊತೆಗೆ ಸೌತೆಕಾಯಿ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಟ್ಟವ್ರೆ.
ನನಗೆ ಆ ಥರ ಇಷ್ಟ ಕಟ್ ಮಾಡೋದಕ್ಕೆ.
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ನೀವು ಕಮೆಂಟ್ ಮಾಡಿ, ಇದೇ ಥರ ಏನು ನಮಗೆ ಅಡುಗೆ ಮಾಡ್ಕೊಡ್ತಾ ಇರಲಿ ನವೀನ್. ನೀವು ಅಷ್ಟೇ ನಿಮ್ಮ ಹಸ್ಬೆಂಡ್ಸ್ ಹತ್ರ ಮಾಡ್ಕೊಂಡು ತಿಂತಾ ಇರಿ. ತುಂಬ ಖುಷಿ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
Thank you ಚಿನ್ನ, Thank you ಚಿನ್ನ.
Thank you.